ಅಂತ ಆರೋಪ ಮಾಡ್ತಾ ಇದ್ದಾರೆ ಒಬ್ಬರು ಜವಾಬ್ದಾರಿಯುತವಾದಂತಹ ಕರ್ನಾಟಕದ ಮುಖ್ಯಮಂತ್ರಿಗಳು ಯಾರ್ದೋ ಮಾತು ಕೇಳಿ ಈ ರೀತಿ ಹೇಳೋದು ಸರಿಯಲ್ಲ ಅವ್ರ ಬಳಿ ಏನೋ ದಾಖಲೆ ಇರಬೇಕು ಏನಾದ್ರೂ ಇರಬೇಕು ಈಗ ನೋಡಿ ಅದೇ ಅನ್ವರ್ ಮಾನಪಾಡಿ ನೀನು ಎಲ್ಲ ಏನು ಹೇಳ್ಯಾರ ನಾನು ಬಿ ಜೆ ಯಾರು ಸಂಪರ್ಕ ಮಾಡಿಲ್ಲ ನನಗೆ ಯಾರು ದುಡ್ಡು ಕೊಟ್ಟು ಕೊಡೋ ಆಮಿಷ ಪಡ್ಡಿಲ್ಲ ನನಗೆ ಏನೂ ಇಲ್ಲ ಏನು ಏನಾರು ಅಮಿಷ್ ಹೊಡ್ಡಿದ್ರೆ ಕಾಂಗ್ರೆಸ್ನವ್ರು ಅಮಿಷ್ ಅಂತ ಹೇಳ್ಯಾರ ಈ ರೀತಿ ಒಬ್ಬ ಜವಾಬ್ದಾರಿಯುತ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಯಾವುದೇ ಒಂದು ಆರೋಪ ಮಾಡಬೇಕಾದ್ರೆ ಉತ್ ಎಲ್ಲ ಡಾಕ್ಯುಮೆಂಟ್ಸು ಎಲ್ಲ ಇಟ್ಕೊಂಡು ಮಾತು ಮಾತಾಡಬೇಕು ಇವತ್ತು ಅವರು ಹೇಳಿದ ಪ್ರ ಇದಕ್ಕೆ ಅವ್ರದ್ದು ಹೇಳಿಕೆ ಏನು ಅದನ್ನು ಬರಂಗ್ ಪಡಿಸಲಿಲ್ಲಲ್ರಿ ಸುಮ್ಮನೆ ಬ್ಲ್ಯಾಕ್ ಮೇಲ್ ಮಾಡೋದು ಹಂಚೋದು ಅಂದರೆ ಸದನದಲ್ಲಿ ವಿರೋಧ ಪಕ್ಷದವ್ರು ಮಾತಾಡೇಬಾರ್ದು ಸದನದಲ್ಲೇ ನಮ್ಮ ಕಟ್ಟಿ ಹಾಕಿಬಿಟ್ರೆ ನಮ್ಮ ಕೇಸ್ ಹಾಕಿಬಿಟ್ರೆ ಆಯಿತು ಇಷ್ಟಕ್ಕೇ ನಾವು ಎಲ್ಲ ಸಹಾಂತ ನಾವು ಗಟ್ಟಿಯಾಗಿದ್ದೀವಿ ನೀವು ಏನು ತನಿಖೆ ಮಾಡ್ತೀರಿ ಮಾಡ್ರಿ ಹೇಳಿದ್ವಿ ಮೊನ್ನೆನೂ ಹೇಳಿದೀವಿ ನೀವು ತನಿಖೆ ಮಾಡಿ ಸಿ ಬಿ ಐ ಬಗ್ಗೆ ಯಾಕೆ ನಿಮ್ಗೆ ವಿಶ್ವಾಸ ಬಂದದ ಇದೇ ಸಿ ಬಿ ಐ ಇ ಡಿ ಐ ಏನು ಹತ್ತಿದ್ರಿ ಬಿ ಜೆ ಪಿ ಕೈ ಕೈಚಿಯಲ್ಲಿ ಬಿ ಜೆ ಪಿ ಏಜೆಂಟ್ ಹತ್ತಿದ್ರಿ ಈಗ ಒಮ್ಮೆ ನಿಮ್ಗೆ ಹೆಂಗೆ ವಿಶ್ವಾಸ ಆರತ್ತೆ ಬಿ ಸಿ ಬಿ ಐ ಬತ್ತು ಅವಾಗ ಸ್ವಾಯತ್ತತೆ ಸಂಸ್ಥೆ ಇದು ನಾವು ಯಾವುದೂ ಮಾಡೋದಿಲ್ಲ ಅಂತ ನಾವು ಹೇಳ್ತೀವಿ ಈಗ ಸಿ ಬಿ ಐ ಪ್ರಧಾನಮಂತ್ರಿಗಳಿಗೆ ಅದಕ್ಕೆ ಪತ್ರ ಬರೀತೀರಿ ನೀವೇ ಕ್ಯಾಬಿನೆಟ್ನಾಗೆ ಇಡ್ರಿ ತನಿಖೆಗೆ ಆ ಆದೇಶ ಕೊಡೋಕೆ ನಿಮಗೆ ಸಿ ಬಿ ಐದವ್ರಿಗೆ ರೆಕಮೆಂಡ್ ಮಾಡಿದ್ರೆ ಸಿ ಬಿ ಐದವ್ರು ಬಂದು ತನಿಖೆ ಮಾಡ್ತಾರೆ ನಿಮ್ಗೆ ತನಿಖೆ ಮಾಡಿಸೋದು ಬೇಕಾಗಿಲ್ಲ ನೀವೆಲ್ಲ ಏನು ಮಾಡೋಕ್ಕತ್ತೀರಿ ನಾಟಕ ಮಾಡೋಕ್ಕೀರಿ ಜನರಿಗೆ ಕಣ್ಣಾಗ ಮಣ್ಣು ಹಾಕೋ ಕೆಲಸ ಮಾಡಕ್ಕೆ ಅಷ್ಟೇ